Hi, hello my dears. ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋ ವಿಷಯ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲಿ ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ಎದುರಿಸುವಂತಹ ಸವಾಲುಗಳು, ಸಮಸ್ಯೆಗಳು, ಅದ್ರ ಬಗ್ಗೆ ನಾವು ಇವತ್ತು ಸ್ವಲ್ಪ ಮಾತನಾಡೋಣ. ಏನಪ್ಪ ಅಂದರೆ, ಸಹಜವಾಗಿ ಸಮಾಜದಲ್ಲಿ ಮಕ್ಕಳಾಗಿಲ್ಲ ಅಂದರೆ ಅವರು ನೋಡೋ ದೃಷ್ಟಿಕೋನನೇ ಬೇರೆ. ಮಕ್ಕಳಿಲ್ಲ ಅಂತ ಅವ್ರನ್ನ ಆ ಥರ ಎಲ್ಲ ಒಂಥರ ನೋಡೋ ದೃಷ್ಟಿನೇ ಬೇರೆ. ಇಲ್ಲ ಅಂದರೆ ಒಂಥರ ಸಮಸ್ಯೆ. ಆದಮೇಲೆ ಪ್ರಾಬ್ಲಮ್ಸ್ ಏನಂದರೆ, ಮನೆಯಲ್ಲಿ ಅಪ್ಪ ಅಮ್ಮ ಏನಾದರೂ ವರ್ಕಿಂಗ್ ಇದ್ದರೆ ಮನೆಯಲ್ಲಿ ಮಕ್ಕಳು ನೋಡ್ಕೊರೋ, ಮಕ್ಕಳನ್ನ ಕೇರ್ ಮಾಡೋರಾಗಿರಬಹುದು ಅಥವಾ ನೋಡ್ಕೊಳ್ಳೋರಾಗಿರಬಹುದು, ಜವಾಬ್ದಾರಿ ತಗೊಂಡು ಅದು ನಮ್ಮದೇ ಮಗು, ನಮ್ಮ ಒಂದು ವಸ್ತು ಅದು ಅಂತ ಜವಾಬ್ದಾರಿ ತಗೊಂಡು ಕೇರಾಗಿ ಪ್ರೀತಿಯಿಂದ, ಕಾಳಜಿಯಿಂದ, ಗೌರವದಿಂದ ನೋಡ್ಕೊಳ್ಳೋರು ತುಂಬಾ ಮುಖ್ಯ ಆಗುತ್ತೆ. ಅಕಸ್ಮಾತ್ ಅಪ್ಪ ಅಮ್ಮ ವರ್ಕಿಂಗ್ ಇದ್ದಾಗ ಮಕ್ಕಳನ್ನ ಬೆಳೆಸೋವಾಗ ಸಹಜವಾಗಿ ಏನಾಗುತ್ತೆ ಅಂದರೆ, ಬೆಳಗ್ಗೆ ಸ್ಕೂಲಿಗೆ ಬಿಟ್ಟು ಬರ್ತಾರೆ, ಈವ್ನಿಂಗ್ ಕರ್ಕೊಂಬರೋದಕ್ಕೆ ವರ್ಕಿಂಗ್ ಇರ್ತಾರೆ, ಎಲ್ಲೋ ಕೆಲಸದಲ್ಲಿರ್ತಾರೆ, ಬ್ಯುಸಿಯಾಗಿರ್ತಾರೆ, ಬರಲಿಕ್ಕಾಗಲ್ಲ. ಮನೆಯಲ್ಲಿ ನೀವಿದ್ದರೂ ಇಲ್ಲದೇ ಇದ್ದರೂ ನಾವು ಜವಾಬ್ದಾರಿ ತಗೊಂಡು ನೋಡ್ಕೊಳ್ತೀವಿ ಮಗುನ ಕೇರಾಗಿ ಅನ್ನೋ ಆ ಥರ ಹೇಳೋ ಅಂಥ ಸಿಚುವೇಶನ್ಸ್ ತುಂಬಾ ಕಡಿಮೆ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ, ಇತ್ತೀಚೆಗೆ ಏನಾಗಿದೆ ಅಂದರೆ, ಈ ಸ್ಕೂಲ್ ಅನ್ನೋದೊಂದು ಬಿಸ್ನೆಸ್ ಆಗಿಬಿಟ್ಟಿದೆ. ತುಂಬಾ ಹೆವಿ ಕಾಸ್ಟ್ ಫೀಸಸ್ ಆಗಿರ್ಬೋದು, ಡೊನೇಷನ್ಸ್ ಆಗಿರಬಹುದು, ಅಡ್ಮಿಷನ್ ಫೀಸ್ ಆಗಿರಬಹುದು, ಪ್ರತಿಯೊಂದು ಕಾಸ್ಟ್ ಕಡಿಮೆ ಅಂತ ಅಂದರೂ ಕೂಡ ಕಡಿಮೆ, ತುಂಬ ಕಡಿಮೆ ಅಂತ ಸ್ಟಾರ್ಟ್ ಆಗೋದೇ ಫೀಸು ಮಿನಿಮಮ್ 40,000, 50,000ದಿಂದ ಸ್ಟಾರ್ಟ್ ಆಗುತ್ತೆ ಕಡಿಮೆ ಸ್ಕೂಲ್ ಫೀಸ್ ಅಂದರೂ ಕೂಡ. CBSE, ICSE ಈ ಥರ ಎಲ್ಲ ಸ್ಟೇಟ್ ಆದರೂ ಕೂಡ ಈ ಥರದ್ದೆಲ್ಲ ಹೆವಿ ಕಾಸ್ಟ್ ಸ್ಟಾರ್ಟ್ ಆಗೋದೇ, ಸ್ಟಾರ್ಟಿಂಗ್ ರೇಂಜನ್ನೇ 40-50ಯಿಂದ ಶುರು ಮಾಡ್ತಾರೆ ಸ್ಕೂಲ್ಸು. ಮತ್ತು ಈಗ ಈಗಿನ ಕಾಲದಲ್ಲಿ, ಈಗಿನ ಜನ್ರೇಷನ್ನಲ್ಲಿ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ಅಂದರೆ ಅವರು ತುಂಬ ತೀಟೆ ಮಾಡೋದಾಗಿರಬಹುದು, ತುಂಬ ಹಠ ಮಾಡೋದಿರಬಹುದು, ಹೇಳಿದ್ದನ್ನು ಆಲಿಸೋ ಅಷ್ಟು ತಾಳ್ಮೆ ಒಂದು ಅದು ಚಿಕ್ಕ ವಯಸ್ಸಿನ ಮಕ್ಕಳಾಗಿರ್ತವೆ, ಕೇಳೋ ಅಷ್ಟು ಇದಿರಲ್ಲ. ಪೇರೆಂಟ್ಸ್ಗೆ ಅವ್ರಿಗೆ ಅವ್ರದ್ದೇ ಆದಂಥ ಸ್ಟ್ರೆಸ್ಸು, ಟೆನ್ಷನ್ನು, ಅದೆಲ್ಲ ಆಂಗ್ಸೈಟಿ, ಆ ಎಲ್ಲ ಇದರಲ್ಲಿ ಮಕ್ಕಳನ್ನ ಹ್ಯಾಂಡಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್. ಅಂದರೆ ಪೋಷಕರಿಗೆ ಒಂದು ದೊಡ್ಡ ಸವಾಲಂತಲೇ ಹೇಳ್ಬೋದು ಮಕ್ಕಳನ್ನ ಸಂಭಾಳಿಸೋದು. ಈ ಹೆವಿ ಫೀಸ್ಗಳು, ಟ್ಯೂಷನ್ ಫೀಸ್ಗಳು, ಜೊತೆಗೆ ಪ್ರತಿಯೊಂದು ಬೆಲೆ ಜಾಸ್ತಿ, ಪ್ರತಿಯೊಂದು ಬೆಲೆ ಜಾಸ್ತಿ. ಇವತ್ತೇನು ಕಡಿಮೆ ಇದೆ? ಒಂದು ದಿನಸಿಯಿಂದ ಹಿಡಿದು, ಒಂದು ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಹೆವಿ ಕಾಸ್ಟ್. ಒಂದು ಚೆನ್ನಾಗಿರೋ ಬಟ್ಟೆ ಬೇಕಂದರೆ ಒಂದು 2000 ರುಪೀಸ್ ಬೇಕು, ಇಲ್ಲ 1500 ಆದರೂ ಬೇಕು. ಈ ಥರ ಎಲ್ಲ ಸಿಕ್ಕಾಪಟ್ಟೆ ಹೆವಿ ಕಾಸ್ಟ್. ಹಿಂದೆ ಒಂದು ಕಾಲ ಇತ್ತು, ಮನೆ ತುಂಬ ಮಕ್ಕಳಿದ್ರೂ ಕೂಡ ಸಾಕೋದು ಮಕ್ಕಳನ್ನ ನೋಡ್ಕೊಳ್ಳೋದೇ ಆಗಲಿ ಅಷ್ಟು ಸವಾಲು ಅಂತ ಅನ್ನಿಸ್ತಿರ್ಲಿಲ್ಲ. ಅಥವಾ ಆ ಮಕ್ಕಳನ್ನ ಸಂಭಾಳ್ಸೋದಕ್ಕೆ ಆಗಲಿ ಹೇಳಿದ್ದು ಒಂಚೂರು ಅರ್ಥ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಆಟ ಆಡಿಕೊಂಡು ಏನೋ ಇರೋದು ತಿಂದ್ಕೊಂಡು ಇದ್ಬಿಡ್ತಾಯಿದ್ವು. ಬಟ್ ಈಗಿನ ಕಾಲದ ಮಕ್ಕಳು ಹಾಗಲ್ಲ. ಅಂದರೆ ತುಂಬ ಆ್ಯಕ್ಟಿವಿಟೀಸ್ ಜಾಸ್ತಿ, ತುಂಬ ಆ್ಯಕ್ಟಿವ್ ಜಾಸ್ತಿ, ಜೊತೆಗೆ ಅವ್ರನ್ನ ಸಂಭಾಳ್ಸೋದು ಕಷ್ಟ. ಈ ಹೆವಿ ಸ್ಕೂಲ್ ಫೀಸಸ್ಸು, ಡೊನೇಷನ್ಸು, ಮತ್ತು ಮನೇಲಿ ಕೇರಾಗಿ ಜವಾಬ್ದಾರಿ ತಗೊಂಡು ನೋಡ್ಕೊಳ್ಳೋರು ಏನಾದರೂ ಇಲ್ಲ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಆ ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಿಮ್ಮ ಅನುಕೂಲ ಹಾಗೂ ಅನಾನುಕೂಲಕ್ಕೆ ತಕ್ಕಂತೆ ನೀವು ಮಕ್ಕಳ ಬಗ್ಗೆ ನಿರ್ಧಾರಗಳನ್ನು ತಗೊಳ್ಳಿ. ಅಂದರೆ ಒಂದು ಮಗು ನಿಮಗೆ ಅನುಕೂಲ ಅಂದರೆ ಒಂದು ಮಗು ದೇವ್ರು ಕೊಟ್ಟಾಗೆ ಯಾವುದೋ ಒಂದು ಮಗು ಇರಲಿ, ಅದು ಹೆಣ್ಮಗು ಆದರೂ ಸರಿ ಗಂಡು ಮಗು ಆದರೂ ಸರಿ ಒಂದು ಮಗು ಇರಲಿ, ಆ ಥರ ಒಂದು ಫ್ಯಾಮಿಲಿಯೇ ಒಂದು ಮಗುನ ಕಷ್ಟ ಆದರೂ ಸುಖ ಆದರೂ ನೆಮ್ಮದಿಯಾಗಿ ಸಾಕ್ಬೋದು. ಹೇಗಂದರೆ ಒಂದು ಆರೋಗ್ಯವಂತ ಮಗು ಆ ಭಗವಂತ ಕೊಟ್ಟರೆ ಒಂದು ಮಗುನ ನೆಮ್ಮದಿಯಾಗಿ ಒಂದೊಳ್ಳೆ ಸ್ಕೂಲಲ್ಲಿ ಒಂದೊಳ್ಳೆ ಎಜುಕೇಷನ್ ಕೊಡಿಸಿ ಒಂದೊಳ್ಳೆ ಲೈಫ್ ಕೊಟ್ಟು ಸಾಕಬಹುದು. ಇವಾಗಿನ ಕಾಲದಲ್ಲಿ ಎರಡು ಮಕ್ಕಳಂದ್ರೂ ಕೂಡ ನಿಜಕ್ಕೂ ಅದೊಂದು ದೊಡ್ಡ ಟಾಸ್ಕೇ ಸರಿ. ಹೇಗಂದರೆ LKG, UKG pre ನರ್ಸರಿಗೇನೆ ಒಂದು ಮಗುನ 2 ವರ್ಷ ಓದಿಸ್ಬೇಕಂದ್ರೆ ಕಡಿಮೆ ಅಂದರೂ ಕೂಡ ಫೀಸು ಒಂದು ವರ್ಷಕ್ಕೆ 50,000, ಅಂದರೆ 50,000, 50,000 ಮಿನಿಮಮ್ ಸ್ಟಾರ್ಟಿಂಗ್ ಈ ಥರ ಎಲ್ಲ ಇದೆ. 2 ವರ್ಷಕ್ಕೆ 1 ಲಕ್ಷ ಬೇಕು. ಹಾಗಾಗಿ ಮೈ ಡಿಯರ್ಸ್, ನಾನು ಹೇಳೋದೇನೆಂದರೆ ಇದು ಎಷ್ಟು ಜನಕ್ಕೆ ಸರಿ ಅನಿಸುತ್ತೋ ಎಷ್ಟು ಜನಕ್ಕೆ ತಪ್ಪು ಅನಿಸುತ್ತೋ ನನಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಈ ಸಿಚುವೇಶನ್ ಅರ್ಥ ಆಗುತ್ತೋ ಅಥವಾ ಅರ್ಥ ಆಗಲ್ವೋ ಅದು ನನಗೆ ಗೊತ್ತಿಲ್ಲ. ಆದರೆ ಕೆಲವೊಂದು ಸಂಗತಿಗಳನ್ನ ಹೇಳಲೇಬೇಕಾಗತ್ತೆ. ಆ ಒಂದು ಸಮಯ, ಸಂದರ್ಭ, ಪರಿಸ್ಥಿತಿ, ಅನುಭವ ಆದಾಗಲೇ ಗೊತ್ತಾಗೋದು ಅದ್ರ ಕಷ್ಟ, ಅದರ ಸುಖ ಎಲ್ಲ ಏನು ಅಂತ. ಒಂದು ಕಾಲದ ಹಂಗಂತ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಓದಿದ ಮಕ್ಕಳೆಲ್ಲನೂ ಚೆನ್ನಾಗಿ ಓದಲ್ವಾ ಅಥವಾ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರೆಲ್ಲ ಹಾಳಾಗ್ಬಿಟ್ಟಿದ್ದಾರಾ? ಖಂಡಿತ ಹಾಗಲ್ವೇ ಅಲ್ಲ. ಓದೋ ಮಕ್ಳು ಎಲ್ಲಿದ್ದರೂ ಓದ್ತಾರೆ, ನಾನು ಅದನ್ನು ಒಪ್ಕೊಳ್ತೀನಿ. ಆದರೆ ಸಮಯ, ಸಂದರ್ಭ, ಪರಿಸ್ಥಿತಿಗಳು, ಆ ಸುತ್ತಮುತ್ತಲಿನ ವಾತಾವರಣ, ಆ ಒಂದು ವೆದರು ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ನೇಚರು, ಅಲ್ಲಿನ ಒಂದು ಕಲ್ಚರು ಅದರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾವು ಕೆಲವೊಮ್ಮೆ ನಿರ್ಧಾರಗಳು ತಗೊಳ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ತಗೊಳ್ಬೇಕಾಗತ್ತೆ. ಹಾಗಾಗಿ ನಾನು ಏನು ಹೇಳಕ್ಕೆ ಬಯಸ್ತಿದ್ದೀನಿ ಅಂದರೆ, ಟೋಟಲಿ ನಾನು ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಮೈ ಡಿಯರ್ಸ್, ನೀವು ಪೇರೆಂಟ್ಸು ನಿಮಗೆ ಅನುಕೂಲ ಇತ್ತು ಅಂದರೆ ನಿಮ್ಮ ಅನುಕೂಲ ಅನಾನುಕೂಲ ನೋಡಿಕೊಂಡು ಒಂದು ಡಿಸಿಷನ್ ತಗೊಳ್ಳಿ. ಸಹಜವಾಗಿ ಹೇಗನ್ಸುತ್ತೆ ಅಂದರೆ, ಹೆಣ್ಮಕ್ಳಾಗಿದ್ದವ್ರಿಗೆ ಗಂಡು ಮಕ್ಳು ಬೇಕು ಅನಿಸುತ್ತೆ, ಗಂಡು ಮಕ್ಕಳಾಗಿದ್ದವ್ರಿಗೆ ಹೆಣ್ಮಕ್ಳು ಬೇಕು ಅನಿಸುತ್ತೆ, ಅದೊಂದು ಇದೊಂದು ಇದ್ದರೆ ಚೆನ್ನಾಗಿರ್ತಾಯಿತ್ತು ಅನಿಸುತ್ತೆ. ತೀರಾ ಮಕ್ಕಳೇ ಇಲ್ಲದಿದ್ದವ್ರಿಗೆ ಯಾವುದೋ ಒಂದು ಮಗು ಆದರೆ ಸಾಕು ಅನ್ನೋ ಒಂದು ಸಿಚುವೇಶನಲ್ಲಿರ್ತಾರೆ. ಆದರೆ ಮೈ ಡಿಯರ್ಸ್, ಹೇಳ್ತೀನಿ ಒಂದು ಸತ್ಯ ವಾಸ್ತವ, ಕೇಳೋದಕ್ಕೆ ಕಹಿ ಅನಿಸಿದ್ರು ಕೂಡ ನಾವು ಒಪ್ಕೊಳ್ಳೇಬೇಕಾದಂಥ ಸತ್ಯ. ಒಂದು ಮಗುನಾದರೆ ನಾವು ಎಲ್ಲ ಥರನೂ ನೆಮ್ಮದಿಯಾಗಿ ಸಾಕ್ಬೋದು.
ಅದೇ ಎರಡು ಮಕ್ಕಳಂದರೆ ಇವತ್ತಿನ ಕಾಲದಲ್ಲಿ ತುಂಬಾ ಕಷ್ಟ, ತುಂಬಾ ಕಷ್ಟ. ನೋಡ್ಕೊಳ್ಳೋರು ಇಲ್ಲ ಅಂದರೆ ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ಹಿಂದೆ ಒಂದು ಕಾಲ ಇತ್ತು, ಆವಾಗಿನ ಕಾಲದ ಥರ ಈ ಕಾಲ ಅಲ್ಲ. ಸೊ ಹಾಗಾಗಿ ಯಾರೋ ತಕ್ಷಣಕ್ಕೆ ಹೆಂಗಂತಾರಂದರೆ, ಅಯ್ಯೋ ಹೆಂಗೋ ಬೆಳ್ಕೊಂಡು ಹೋಗ್ಬಿಡ್ತವೆ, ಹೆಂಗೋ ಒಂದು ದೊಡ್ಡವು ಆಗಿಬಿಡ್ತವೆ, ಏನೋ ಒಂದು ಆಗಿಬಿಡುತ್ತೆ, ಹುಟ್ಸಿದ್ದೇ ರೂಲ್ ಮೇಯ್ಸಲ್ಲ, ಏನೋ ಒಂದು ಆಗುತ್ತೆ ಅಂತೇಳ್ಬಿಟ್ಟು ಯಾವತ್ತೂ 3 4 ಅಂತ ಮಕ್ಕಳನ್ನ ಯಾವತ್ತೂ ಅಪ್ಪಿ ತಪ್ಪಿನೂ ಜಾಸ್ತಿ ಜಾಸ್ತಿ ಆದಷ್ಟು ಸ್ಟ್ರಗಲ್ಸ್ ಜಾಸ್ತಿ ಇರುತ್ತೆ. ನಿಮ್ಮ ಲೈಫಲ್ಲಿ ಸ್ಟ್ರಗಲ್ಸ್ ಜಾಸ್ತಿ ಇರುತ್ತೆ, ನಿಮ್ಮ ಲೈಫಲ್ಲಿ ಸಿಚುವೇಶನ್ಸ್ ತುಂಬ ಡಿಫಿಕಲ್ಟಾಗಿ ಕ್ರಿಟಿಕಲ್ಲಾಗೆಲ್ಲ ಕ್ರಿಯೇಟ್ ಆಗುತ್ತೆ ಮುಂದೆ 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 ಮುಂದೆ. ಹಾಗಾಗಿ ಆ ಎಲ್ಲ ಸಿಚುವೇಶನ್ಸು ಫೇಸ್ ಮಾಡೋ ಬದಲಿಗೆ ಒಂದೇ ಸರಿ ಮನಸ್ಸನ್ನು ಕಲ್ಲು ಬಂಡೆ ಥರ ಮಾಡಿಕೊಂಡು ಆ ದೇವ್ರನ್ನ ನಂಬಿ ದೇವ್ರ ಮೇಲೆ ಭಾರ ಹಾಕಿ ಯಾವುದೋ ಒಂದು ಇಲ್ಲ ಎರಡು ನಮ್ಮ ಅನುಕೂಲ ಅನನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡ್ರೆ ಒಂದು ಪರವಾಗಿಲ್ಲ, ಇಲ್ಲ ಅಂದರೆ ಲೈಫೆಲ್ಲ ಸಫರ್ ಆಗಬೇಕು ಮೈ ಡಿಯರ್ಸ್. ಈ ಒಂದು ಸತ್ಯ ನಿಮ್ಗೆ ಕಹಿ ಅನಿಸ್ಬೋದು ಕೇಳೋಕ್ಕೆ, ನಿಜ ಬಾಯಿ ಮಾತಲ್ಲಿ ಹೇಳೋ ಯಾರೂ ನೋಡ್ಕೊಳ್ಳಲ್ಲ. ನಮ್ಮ ಮಕ್ಕಳನ್ನ ನಾವೇ ನೋಡ್ಕೊಳ್ಬೇಕು, ನಮ್ಮ ಭಾರ ನಾವೇ ಹೊರಬೇಕು, ನಮ್ಮ ಒಂದು ಸ್ಟ್ರಗಲ್ಸನ್ನು ನಾವೇ ಪಡಬೇಕು. ಹಾಗಾಗಿ ಯಾರಿಗೆ ಯಾರೂ ಆಗಲ್ಲ, ನಾವೊಬ್ಬರು ನಿಷ್ಠುರ
ನಾವು ಒಬ್ಬರು ನೋಡ್ಕೊಳ್ಳಿಲ್ಲ ಅಂತ ನಿಷ್ಠುರ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಹಾಗೆಯೇ ಮೈ ಡಿಯರ್ಸ್, ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you.